ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಆಗಸ್ಟ್ 1. ಮೈಸೂರಿನ ಬೋಗಾದಿಯ ಬ್ಯಾಂಕ್ ನೌಕರರ ಬಡಾವಣೆಯಲ್ಲಿರುವ ಸಮೃದ್ಧಿ ಸ್ಪೋರ್ಟ್ಸ್ ಅಕಾಡೆಮಿ ಒಳಾಂಗಣ ಕ್ರೀಡಾಂಗಣದಲ್ಲಿ ಕುವೆಂಪು ನಗರದ KSRTC ಗೆಳೆಯರ ಬಳಗದ ವತಿಯಿಂದ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ 63ನೇ ಸಂಸ್ಥಾಪನಾ ದಿನಾಚರಣೆ ಅಂಗವಾಗಿ ಸಾರಿಗೆ ನೌಕರರ ರಾಜ್ಯ ಮಟ್ಟದ ಇಂಡೋರ್ ಶಟಲ್ ಬ್ಯಾಡ್ಮಿಂಟನ್ ಟೂರ್ನಮೆಂಟ್ ಪಂದ್ಯಾವಳಿಯನ್ನು ಏರ್ಪಡಿಸಲಾಗಿತ್ತು. ಒಟ್ಟು 24 ತಂಡಗಳು ಈ ಪಂದ್ಯಾವಳಿಯಲ್ಲಿ ಭಾಗವಹಿಸಿದ್ದು, ಅದರಲ್ಲಿ ಫೈನಲ್ ಪಂದ್ಯಾವಳಿಗೆ ತುಮಕೂರು ವಿಭಾಗದ ತಂಡ ಮತ್ತು mysuru ವಿಜಯನಗರ ವಿಭಾಗ ತಂಡಗಳು ಸ್ಪರ್ಧಿಸಿದವು. ಕೊನೆಯದಾಗಿ ತುಮಕೂರು ತಂಡವು ವಿಜಯಶಾಲಿಯಾಗಿತ್ತು. mysuru ತಂಡವು ರನ್ನರ್ ಅಪ್ ಆಗಿ ಹೊರಹೊಮ್ಮಿತು. ಇದೇ ವೇಳೆ ಗೆಳೆಯರ ಬಳಗದ ವತಿಯಿಂದ ಘಟಕಗಳಲ್ಲಿ ಸ್ವಚ್ಛತಾ ಕಾರ್ಯಗಳನ್ನು ನಿರ್ವಹಿಸುತ್ತಿರುವವರನ್ನು ಗುರುತಿಸಿ ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ಶ್ರೀಗರಿ ಸುದ್ದಿವಾಹಿನಿ ಕಾರ್ಯವೈಖರಿಯನ್ನು ಮೆಚ್ಚಿ KSRTC ಗೆಳೆಯರ ಬಳಗದವರು ಕ್ಯಾಮರಾಮನ್ MK Jaishankar ರಾಜ ಅರಸ್ ಮತ್ತು ವರದಿಗಾರ ಎಂ ಮಹೇಶ್ ರವರನ್ನು ಸನ್ಮಾನಿಸಿ ಗೌರವಿಸಿದರು. ಈ ಪಂದ್ಯಾವಳಿಯ ಉದ್ಘಾಟನೆ ಮತ್ತು ಸಮಾರೋಪ ಸಮಾರಂಭ ಕಾರ್ಯಕ್ರಮದಲ್ಲಿ mysuru ನಗರಾಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರಾದ HV Rajiv, bank ನೌಕರರ ಬಡಾವಣೆಯ ಅಧ್ಯಕ್ಷರಾದ NS Somanath, Mysuru ಗ್ರಾಮಾಂತರ ವಿಭಾಗದ ವಿಭಾಗೀಯ ನಿಯಂತ್ರಣಾಧಿಕಾರಿ ಬಿ ಶ್ರೀನಿವಾಸ್, mysuru ನಗರ ಸಾರಿಗೆ ವಿಭಾಗದ ವಿಭಾಗೀಯ ನಿಯಂತ್ರಣಾಧಿಕಾರಿ HT Veeresh, KSRTC ಗೆಳೆಯರ ಬಳಗದ ಅಧ್ಯಕ್ಷರಾದ ಎಂ ರಾಜೇಶ್, ಕಾರ್ಯದರ್ಶಿ ಸತೀಶ್ ಬೋರೆ, SD Raju, Rajesh H, Madahalli Sridhar, Hemanna, Bhanumathi, Janardhan, Raghavendra, Viji, Yogananda, Nagaraju ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಇದು 63ನೇ ಸಂಸ್ಥಾಪಕನ ದಿನಾಚರಣೆ ಅಂಗವಾಗಿ KSRTC ಸಂಸ್ಥಾಪಕನ ದಿನಾಚರಣೆ ಅಂದರೆ 63 ವರ್ಷ ಆಯಿತು KSRTC ಪ್ರಾರಂಭ ಆಗಿ. ಆ ಒಂದು ಉದ್ದೇಶದಿಂದ ಇವತ್ತು ನಾವು KSRTC ಗೆಳೆಯರ ಬಳಗದ ವತಿಯಿಂದ ರಾಜ್ಯ ಮಟ್ಟದ ಇಂಡೋರ್ ಶಟಲ್ ಟೂರ್ನಿಮೆಂಟ್ನ ಹಮ್ಮಿಕೊಂಡಿದ್ದೀವಿ. ಈ ಟೂರ್ನಿಮೆಂಟ್ಗೆ 24 ವಿಭಾಗಗಳಿಂದ 24 ಟೀಮ್ ಬಂದಿದೆ. ಅದೇ ರೀತಿ ಮಹಿಳೆಯರ ಟೀಮು ಅವರು ಕೂಡ ನಾವು ಆಡ್ತೀವಿ ಅಂತ ಒಂದು ಒಳ್ಳೆ ಉದ್ದೇಶದಿಂದ 5 ಟೀಮು ಪ್ರಪ್ರಥಮವಾಗಿ ಬಂದಿದ್ದಾರೆ. ಅವರು ಕೂಡ ಒಳ್ಳೆ ರೀತಿ ಆಡಿ ಉತ್ತಮವಾಗಿ ಪ್ರೈಸ್ಗಳನ್ನು ತಗೋತಾ ಇದ್ದಾರೆ. ಅದೇ ರೀತಿ ಇವತ್ತಿನ ದಿವಸ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ವಿಭಾಗಗಳಿಂದ ಆಗಮಿಸಿದ್ದು ನಮಗೆ ಬಹಳ ಹೆಮ್ಮೆ ಆಗಿದೆ. ಯಾಕೆ ಅಂತಂದ್ರೆ ಇಷ್ಟೊಂದು ರೆಸ್ಪಾನ್ಸ್ ಬರುತ್ತೆ ಅಂತ ನಾವು ತಿಳ್ಕೊಂಡಿರ್ಲಿಲ್ಲ. ನಿಜವಾಗ್ಲೂ ಬಹಳ ಖುಷಿ ಆಗುತ್ತೆ. ಈ ಒಂದು ಕ್ರೀಡಾವಳಿಗೆ ಶ್ರೀಯುತ ನಮ್ಮ ಶಾಸಕರಾದಂತಹ GT ದೇವೇಗೌಡರು ಬರಬೇಕಾಗಿತ್ತು. ಕಾರಣಾಂತರಗಳಿಂದ ಅವರು ಬೆಂಗಳೂರು ಹೋಗಿದ್ದಾರೆ. ಅವ್ರ ಬದಲು ಶ್ರೀಯುತ ರಾಜೀವ್ ಅವರು ಆಗಮಿಸಿದ್ರು. ಆಮೇಲೆ ನಮ್ಮ ವಿಭಾಗೀಯ ನಿಯಂತ್ರಣ ಅಧಿಕಾರಿಗಳಂತಹ ಶ್ರೀಯುತ ಶ್ರೀನಿವಾಸ್ ಅವರು ಆಗಮಿಸಿದ್ರು. ಬೆಳಗ್ಗೆ ಉದ್ಘಾಟನೆ ಮಾಡಿ ಅವರೆಲ್ಲ ಹೋಗಿದ್ದಾರೆ. ಇವತ್ತು ಫೈನಲ್ ಪಂದ್ಯ ಇವಾಗ ನಡೀತಾ ಇದೆ ನಿಮ್ಮ ಎದುರುಗಡೆ. ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಪ್ರತಿಯೊಬ್ಬರು ಕೂಡ ಸಹಕಾರ ಮಾಡಿದ್ದಾರೆ. ಆ ಒಂದು ಸಹಕಾರದಲ್ಲಿ ಇವತ್ತು ಫೈನಲ್ ನಮ್ಮ mysuru ವಿಭಾಗದವರು ಮತ್ತು ತುಮಕೂರು ವಿಭಾಗದವರು ಫೈನಲ್ ಆಡ್ತಾ ಇದ್ದಾರೆ.
ಎಷ್ಟು ವರ್ಷದಿಂದ ಇದನ್ನು ಮಾಡ್ತಾರೆ?
ಇದು ನಾವು KSRTC ಗೆಳೆಯರ ಬಳಗದ ಎರಡನೇ ವರ್ಷದ ಒಂದು ಕಾರ್ಯಕ್ರಮ. ಎರಡನೇ ವರ್ಷ, ಹೋದ ವರ್ಷ ಮಾಡಿದ್ವಿ. ಇಂಡೋರ್ ಕ್ರೀಡೆಗಳು ಅಷ್ಟೊಂದು KSRTCಲಿ ನಡೀತಾ ಇರಲಿಲ್ಲ. ಯಾವಾಗಲೂ ಬರೀ ಕ್ರಿಕೆಟ್ ಆಡ್ತಾ ಇರೋದ್ರು. ಬಟ್ ನಾವುಗಳೆಲ್ಲ ಕೂತ್ಕೊಂಡು ನಮ್ಮ ಗೆಳೆಯರ ಬಳಗರೆಲ್ಲ ಸೇರ್ಕೊಂಡು ಒಂದು ಚಿಂತನೆ ಮಾಡಿಕೊಂಡು ಯಾಕೆ ನಾವು ಇಂಡೋರ್ ಶಟಲ್ ಬಾಲ್ ಟೂರ್ನಮೆಂಟ್ ಮಾಡಬಾರ್ದು ನೋಡೋಣ ಅಂತ ಒಂದು ಪ್ರಯತ್ನ ಪಟ್ಟಾಗ ತುಂಬಾ ಜನ ಆಡ್ತಾರೆ. ಒಳ್ಳೆ ಪ್ರೊಫೆಷನಲ್ ಪ್ಲೇಯರ್ಗಳಿಗಿಂತಲೂ ತುಂಬಾ ಚೆನ್ನಾಗಿ ಆಡ್ತಾರೆ. ನಮಗೆ ಕೆಲಸದ ಒತ್ತಡಗಳು ಸಿಕ್ಕಾಪಟ್ಟೆ, ಬೆಳಗ್ಗೆ ಹತ್ತಿದ್ರೆ ಗಾಡಿ ರಾತ್ರಿ ತನಕ ಗಾಡಿಲೇ ಇರಬೇಕಾಗತ್ತೆ. ಅಂತ ಒಂದು ಸನ್ನಿವೇಶದಲ್ಲೂ ಕೂಡ ನಾವು ಬಿಡುವು ಮಾಡಿಕೊಂಡು ಪ್ರಾಕ್ಟೀಸ್ ಮಾಡಿ ಇವತ್ತು ಪ್ರೊಫೆಷನಲ್ ಪ್ಲೇಯರ್ಗಳಿಗಿಂತಲೂ ತುಂಬಾ ಚೆನ್ನಾಗಿ ಆಡೋಂತಹ ಪ್ಲೇಯರ್ಗಳು ನಮ್ಮ KSRTC ಇದ್ದಾರೆ.
ಇದು ವಿಭಾಗ ಮಟ್ಟದ ಇದೇ ಫಸ್ಟ್ ಮೊದಲನೇ ಬಾರಿ
ಎರಡನೇ ಬಾರಿ ಮಾಡ್ತಾ ಇರೋದು. ಎರಡನೇ ಬಾರಿ ಮಾಡ್ತಾ ಇರೋದು. ಹೌದು.
ಆಯ್ಕೆ ಪ್ರಕ್ರಿಯೆ ಹೇಗಿರುತ್ತೆ ಸರ್? ಅಂದ್ರೆ
ಆಯ್ಕೆ ಪ್ರಕ್ರಿಯೆ ಎಲ್ಲ ವಿಭಾಗಗಳಿಂದಲೂ ಟೀಮ್ಗಳು ಬಂದಿದೆ. ಓಪನ್ ಟೂರ್ನಮೆಂಟ್ ಎಲ್ಲಾರನ್ನೂ ಹಾಕೋತೀವಿ. ಯಾರು ಇಷ್ಟ ಬಂದು ಆಡ್ತಾರೆ ಅವ್ರಿಗೆ ಇದು ಮಾಡ್ತಾ ಇದೀವಿ, ಅವಕಾಶ ಮಾಡ್ಕೊಡ್ತಾ ಇದೀವಿ.
ಪ್ರವೇಶ ಶುಲ್ಕ ಏನಾದ್ರು ಇದೆಯಾ?
ಪ್ರವೇಶ ಶುಲ್ಕ 800 ರೂಪಾಯಿ ವಸೂಲು ಮಾಡಿದ್ವಿ. ಯಾಕೆ ಅಂತಂದ್ರೆ ಫ್ರೀ ಅಂತಂತಂದ್ರೆ ಏನಾಗುತ್ತೆ, ಅದಕ್ಕೆ ಬೆಲೆನೇ ಇರಲ್ಲ. ಎಲ್ಲರೂ ಬರ್ತಾರೆ, ಆಟದಲ್ಲಿ ಮಜಾ ಇರೋದಿಲ್ಲ, ಇಂಟ್ರೆಸ್ಟ್ ಇರಲ್ಲ, ಸುಮ್ಮನೆ ಬೇಕಾಬಿಟ್ಟಿ ಆಗ್ಬಿಡುತ್ತೆ. ಆ ಒಂದು ಉದ್ದೇಶದಿಂದ ಎಂಟ್ರೆನ್ಸ್ ಫೀಸ್ 800 ರೂಪಾಯಿ ಮಾಡಿದೀವಿ. ಹೌದು, ಮೊದಲನೇ ಬಹುಮಾನ 5,000 ರೂಪಾಯಿ ನಗದು ಬಹುಮಾನ ಮತ್ತು ಪಾರಿತೋಷಿಕ ಇದೆ. ಎರಡನೇ ಬಹುಮಾನ 3,000 ರೂಪಾಯಿ ಮತ್ತು ಪಾರಿತೋಷಿಕ ಇದೆ. ಉತ್ತಮವಾದಂತಹ ಪ್ರತಿಕ್ರಿಯೆ ಬಂದಿದೆ ನಮಗೆ ಎಲ್ಲ ಕಡೆಯಿಂದನೂ. ಚೆನ್ನಾಗಿ ಎಲ್ಲರೂ ಯುವಕರು ಬಂದು ಭಾಗವಹಿಸಿ ಆಡ್ತಾ ಇದ್ದಾರೆ.
ಭಾಗವಹಿಸಿದವರು ಎಲ್ಲರಿಗೂ ಪ್ರಮಾಣ ಪತ್ರ ಕೊಡ್ತಾರೆ.
ಹೌದು, 100%. ನಾವು ಕ್ರೀಡಾಪಟುಗಳಿಗೆ ಎಂಕರೇಜ್ ಕೊಡೋ ಉದ್ದೇಶದಿಂದ ನಾವೇನ್ ಮಾಡಿದೀವಿ ಅಂತಂದ್ರೆ ಪ್ರತಿಯೊಬ್ಬರಿಗೂ ಮೆಡಲ್ ಕೊಡ್ತಾ ಇದೀವಿ. ಪಾರ್ಟಿಸಿಪೇಟ್ ಮೆಡಲ್, ಭಾಗವಹಿಸೋದಕ್ಕೆ ಮೆಡಲ್ ಕೊಡ್ತಾ ಇದೀವಿ ಮತ್ತು ಸರ್ಟಿಫಿಕೇಟ್ ಕೊಡ್ತಾ ಇದೀವಿ. ಅವ್ರಿಗೆಲ್ಲ ಇಲ್ಲಿ ಬಂದಿದ್ದವ್ರಿಗೆಲ್ಲ ಚೆನ್ನಾಗಿ ನೋಡ್ಕೊಂಡಿದೀವಿ, ಖುಷಿ ಪಟ್ಟು. ಆಮೇಲೆ ಇನ್ನೊಂದು ವಿಶೇಷ ಏನಂತಂತಂದ್ರೆ ನಮ್ಮ ಘಟಕಗಳಲ್ಲಿ, ಡಿಪೋಗಳಲ್ಲಿ ಒಂದು ಸುಮಾರು ಒಂದು 20-25 ವರ್ಷಗಳಿಂದ ಸ್ವಚ್ಛತಾ ಕಾರ್ಯ ಮಾಡ್ತಾ ಇದ್ದಾರೆ.
ಬಸ್
ಬಸ್ಸನ್ನು ಸ್ವಚ್ಛ ಮಾಡೋದು, ಹೊರಗಡೆ ಸ್ವಚ್ಛ ಮಾಡೋದು, ಎಲ್ಲ ಸ್ವಚ್ಛತೆ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಅವ್ರನ್ನ ಯಾರು ಗುರುತಿಸೋರೇ ಇಲ್ಲ. ಸುಮ್ಮನೆ ಪಾಪಚ್ಚ ಕೆಲಸ ಮಾಡ್ತಾರೆ, ಬರ್ತಾರೆ, ಹೋಗ್ತಾ ಇರ್ತಾರೆ. ಈ ಒಂದು ಸುಸಂದರ್ಭದಲ್ಲಿ, ಅಂದ್ರೆ 63ನೇ ವರ್ಷ ಅಲ್ವಾ ನಮ್ದು KSRTC ಇದಾಗಿರೋದು, ಈ ಸುಸಂದರ್ಭದಲ್ಲಿ ಅವ್ರನ್ನೆಲ್ಲ ಕರೆಸಿ ಸನ್ಮಾನ ಮಾಡೋಣ ಅಂತ ಇದ್ದೀವಿ.
ಮಾಡ್ತಾ ಇದ್ದೀರಾ ಸರ್?
ಹೌದು, ಈಗ ಬಹುಮಾನ ವಿತರಣಾ ಕಾರ್ಯಕ್ರಮದಲ್ಲಿ ಅದು ಒಂದು ಚಿಕ್ಕ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ.
ಈಗ ಯಾರು ಬಂದು ಬಹುಮಾನ ಕೊಡ್ತಾರೆ ಸರ್ ಇಲ್ಲಿ ನಿಮ್ಮ
ಈಗ ನಮ್ಮ ವಿಭಾಗೀಯ ನಿಯಂತ್ರಣದ ವೀರೇಶ್ HT ಅವರು ಬರ್ತಾರೆ. ಆಮೇಲೆ ನಮ್ಮ ವಿಭಾಗದ ಹೇಮಣ್ಣ ಅವರು ಬರ್ತಾರೆ, ಹಾಗೂ ಹಿರಿಯ ಮುಖಂಡರುಗಳಾದಂತಹ ಶ್ರೀಯುತ ರಾಜೇಶ್ ಮಡವಳ್ಳಿ ಅವರಿದ್ದಾರೆ, ಹಾಗೆ ಹೇಮಣ್ಣ ಅವರಿದ್ದಾರೆ, ಆಮೇಲೆ ರಮೇಶ್ ಅವರಿದ್ದಾರೆ, ಬಸವರಾಜ್ ಅವರಿದ್ದಾರೆ, ಹಾಗೆ ನಮ್ಮ ಗೆಳೆಯರ ಬಳಗದ ಅಧ್ಯಕ್ಷರು ರಾಜೇಶ್ ಇದ್ದಾರೆ, ಎಲ್ಲರೂ ಇದ್ದಾರೆ.
ತಮ್ಮ ಹೆಸರು?
ನನ್ನ ಹೆಸರು ಸತೀಶ್ ಬೋರೆ ಅಂತ ಕಾರ್ಯದರ್ಶಿ ಆಗಿದ್ದೇನೆ.
ನಮ್ಮ KSRTC ಬಸ್ಗಳು ಇವತ್ತಿಗೆ 63ನೇ ವರ್ಷ ಆಗಿದೆ. ಸೊ ಇವತ್ತು ಈ ಕಾರ್ಯಕ್ರಮದ ಉದ್ದೇಶ ಏನಂದ್ರೆ, ನಾವು ಪ್ರತಿ ವರ್ಷ ಈ ಸಂಸ್ಥಾಪನಾ ದಿನಾಚರಣೆನ ನಾವು ಆಕ್ಚುಲಿ ಮಾಡ್ತಾ ಇರಲಿಲ್ಲ. ಸಮಾನ ಮನಸ್ಕರ ವೇದಿಕೆ ಅಂತ ಹೇಳಿ ನಾವು ಎಲ್ಲ ಕಾರ್ಮಿಕ ಮುಖಂಡರುಗಳು ಕೂತು ಒಂದು ಚರ್ಚೆ ಮಾಡಿದಾಗ ಈ ಕಾರ್ಯಕ್ರಮನ ನಾವು ಒಂದು ಕ್ರೀಡಾ ಮೂಲಕ ನಾವು ಒಂದು ಕಾರ್ಯಕ್ರಮನ ಕೊಡಬೇಕು. ಅದೇ ರೀತಿ ಘಟಕದಲ್ಲಿ ಸ್ವಚ್ಛತಾ ಕಾರ್ಯ ಮಾಡುವಂತ ಪ್ರತಿಭೆಗಳನ್ನ ಗುರುತಿಸಿ ಅವ್ರಿಗೆ ಒಂದು ಗೌರವ ಮಾಡಬೇಕು ಅಂತ ಹೇಳಿ ಇವತ್ತು ಎರಡನೇ ವರ್ಷದ ಈ ಕಾರ್ಯಕ್ರಮನ ನಾವು ತುಂಬಾ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. ಇದೇ ರೀತಿ ಮುಂದೆ ಈ ಕಾರ್ಯಕ್ರಮ ಯಾವುದೇ ಕಾರಣಕ್ಕೂ ಇದು ನಿಲ್ಬಾರ್ದು, ಮುಂದಿನ ದಿನಗಳಲ್ಲಿ ಇದೇ ರೀತಿ ನಡ್ಕೊಂಡು ಹೋಗ್ಬೇಕು. ಈ ಕಾರ್ಯಕ್ರಮ ಯಾವ ಯುವಕರಿಗೆ ಜಾಸ್ತಿ ಉತ್ಸವವಾಗಿ, ಅದೇ ರೀತಿಯಾಗಿ ನಮ್ಮಲ್ಲಿ ನಿವೃತ್ತಿ ಅಂಚಿನಲ್ಲಿರೋಂಥವ್ರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕ್ರೀಡೆಗೆ ಒತ್ತನ್ನು ಕೊಡೋದರ ಜೊತೆಗೆ ನಮ್ಮ ಅಧಿಕಾರಿ ವರ್ಗಗಳಾಗ್ಬೋದು, ನಮ್ಮ ಎಲ್ಲ ಕಾರ್ಮಿಕ ಮುಖಂಡರುಗಳು ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿ ಪ್ರೋತ್ಸಾಹ ಕೊಟ್ಟು ನಮ್ಮ ಕ್ಷೇತ್ರದ MLAಗಳಾಗ್ಬೋದು, ನಮ್ಮ ನೌಕರರ ಬಡಾವಣೆ ಅಧ್ಯಕ್ಷರು ಮತ್ತೆ ಯೂನಿಯನ್ನ ಪದಾಧಿಕಾರಿಗಳು, ಅಧ್ಯಕ್ಷರುಗಳು, ಎಲ್ಲ ಯೂನಿಯನ್ ಸಂಘಟನೆಗಳು ಸಹ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಒತ್ತು ಕೊಡ್ತಾರೆ. ಇದರಲ್ಲಿ ಯಾವುದೇ ರೀತಿಯಾದ ಭಿನ್ನಾಭಿಪ್ರಾಯ ಇಲ್ಲದೇನೆ ಈ ಕಾರ್ಯಕ್ರಮನ ಯಶಸ್ವಿಯಾಗಿ ನಾವು ನಡೆಸ್ತಾ ಬರ್ತಾ ಇದ್ದೀವಿ. ರಾಜು.
Thank you. ಏನಿವತ್ತು <clears throat> Mysuru ನಗರ ವಿಭಾಗದ KSRTC ಗೆಳೆಯರ ಬಳಗದಿಂದ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ 63ನೇ ವರ್ಷದ ಸಂಸ್ಥಾಪನಾ ದಿನಾಚರಣೆ ಎಂದು ಇಡೀ ರಾಜ್ಯ ಮಟ್ಟದ ಇಂಡೋರ್ ಶಟಲ್ ಟೂರ್ನಿಮೆಂಟ್ ಏನಿವತ್ತು ಹಮ್ಮಿಕೊಂಡು ಯಶಸ್ವಿಯಾಗಿ ಕಾರ್ಯಕ್ರಮನ ನೆರವೇರಿಸಿದ್ದಾರೆ. ಆಮೇಲೆ ಇದಕ್ಕೆ ಮಾನ್ಯ ಯತೀಂದ್ರ ಸಾಹೇಬರು ಮತ್ತು ಹೊಸ ಸಾಹೇಬರು ಮತ್ತು GD ದೇವೇಗೌಡರು ಹಾಗೂ ರಾಜೀವ್ ಸಾಹೇಬರು ಮತ್ತು ಎಲ್ಲ ಶಾಸಕರುಗಳು ಒಳಗೊಂಡಂತೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಮತ್ತು ಹಿರಿಯ ವಿಭಾಗೀಯ ನಿಯಂತ್ರಣಾಧಿಕಾರಿಗಳ ನೇತೃತ್ವದಲ್ಲಿ ಉದ್ಘಾಟನೆಯಾಗಿ ಇವತ್ತು ಏನು 25 ತಂಡಗಳು 25 ವಿಭಾಗಗಳಿಂದ ಇಡೀ ರಾಜ್ಯಾದ್ಯಂತ ಭಾಗವಹಿಸಿ ತುಂಬ ಅಚ್ಚುಕಟ್ಟಾಗಿ ಕಾರ್ಯಕ್ರಮನೂ ವ್ಯವಸ್ಥಿತವಾಗಿ ಆಗಿದೆ. ಹಾಗಾಗಿ ಏನಿವತ್ತು ಸ್ವಚ್ಛತಾ ಸಿಬ್ಬಂದಿಗಳಿದ್ದಾರೆ ಎಲ್ಲ ಘಟಕದಲ್ಲೂ ತುಂಬ ವರ್ಷಗಳಿಂದ ಕೆಲಸ ಮಾಡಿದ್ರು, ಅವ್ರನ್ನ ಗುರುತಿಸೋ ಅಂತ ಕೆಲಸ ಆಗಿರಲಿಲ್ಲ. ಈ ಗೆಳೆಯರ ಬಳಗ ಆ ಗುರುತಿಸೋ ಅಂತ ಕೆಲಸ ಮಾಡಿ ತುಂಬ ಉತ್ತಮವಾದ ಹೆಜ್ಜೆ ಇಟ್ಟಿದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಹಾಗೂ ಇವತ್ತೇನು ನಮ್ಮ ನೌಕರರ ಕೆಲಸದ ಒತ್ತಡದ ನಡುವೆಯೂ ಕೂಡ ಒಂದು ಈ ಗೆಳೆಯರ ಬಳಗದಿಂದ ಕ್ರಿಕೆಟ್ನ ಹಮ್ಮಿಕೊಳ್ಳೋದಾಗಲಿ, ರಾಜ್ಯ ಮಟ್ಟದ ಪಂದ್ಯಾವಳಿ ಇದು ಮತ್ತೆ ಈ ಇಂಡೋರ್ ಸ್ಟೇಡಿಯಂದು ಇದು ಎರಡನೇ ಬಾರಿ ಏನು ಮಾಡ್ತಾ ಇದ್ದಾರೆ, ಇದು ಯಶಸ್ವಿಯಾಗಿ ಮಾಡ್ಕೊಂಬಂದಿದ್ದಾರೆ. ಇದೇ ರೀತಿ ಮುಂದಿನ ವರ್ಷನೂ ಕೂಡ ಇವರು ಹೆಚ್ಚಾಗಿ ಮಾಡಲಿ ಅಂತ ತಮ್ಮ ಮಾಧ್ಯಮದ ಮುಖಾಂತರ ಹಾರೈಸ್ತಾ, ಮಾಧ್ಯಮದವರಿಗೆ ಮತ್ತೆ ಸಮಸ್ತ ಜನತೆಗೆ ನಮ್ಮ KSRTC ವತಿಯಿಂದ ಇವತ್ತು 63ನೇ ವರ್ಷಗಳ ಶುಭಾಶಯಗಳು ತಿಳಿಸ್ತಾ ಒಳ್ಳೆಯದ ಅಂತ ಕೇಳ್ಕೊತಾರೆ. ರಾಜೇಶ್ ಮಡಹಳ್ಳಿ, ನಂಜನಗೂಡು.
ಸರ್, ನಾವು ಮುಂಚೆ ಎಲ್ಲ ಊರಲ್ಲೇ ಸುಮ್ಮನೆ ಆಡ್ಕೊಂಡು ಒಂದು ಊರಲ್ಲೇ ಆಟ ಆಡ್ಕೊಂಡು ಸುಮ್ಮನೆ ಇದ್ದು, ಇವರು ಹೋದ ವರ್ಷದಿಂದ KSRTC ಹುಟ್ಟಿದ ದಿನದಿಂದ ಸಂಸ್ಥಾಪನೆಯಿಂದ ಮಾಡಿಸ್ಬೇಕಂತ ಹೋದ ವರ್ಷದಿಂದ ಮಾಡ್ದಲ್ಲಿಂದ ನಮಗೂ ಆಡ್ಬೇಕನ್ನೋ ಸ್ಫೂರ್ತಿ. ಹಂಗಾಗಿ ನಾವು ಈಗ ಪ್ರಾಕ್ಟೀಸ್ ಬಿಟ್ಟಿದ್ರು ಇದೊಂದು ಆಡ್ಬೇಕಲ್ಲ ಆಗಸ್ಟ್ ತಿಂಗಳಲ್ಲಿ ಅಂತೆಲ್ಲ ಪ್ರಾಕ್ಟೀಸ್ ಮಾಡ್ಕೊಂಡು ಇಲ್ಲಿ ಬಂದು ಆಡ್ತಾ ಇದೀವಿ. ಇವ್ರು ಮಾಡ್ತಾರೆ ಅಂದ್ರೆ ತುಂಬಾ ಖುಷಿ ಆಗ್ತಾ ಇದೆ.
ಕಳೆದ ಬಾರಿನೂ ಭಾಗವಹಿಸಿದ್ರಿ, ಅವಾಗ ಯಾವ
ಕಳೆದ ಬಾರಿ ಏನಾಗಿತ್ತು, ಇವರು ನಾವು ಆಕ್ಚುಲಿ ಒಂದೇ ಊರು ಇಬ್ರದುವೆ ಆಡ್ತಾ ಇದ್ದು. ಹೋಸತಿ ಪಾರ್ಟ್ನರ್ ಚೇಂಜ್ ಆಗ್ಬಿಟ್ಟಿದ್ದು. ಹೋಸತಿ ಸಿಕ್ಕಿದಂತ ಪಾರ್ಟ್ನರ್ ನಮ್ಗಿಬ್ರಿಗೂ ಅಡ್ಜಸ್ಟ್ಮೆಂಟ್ ಕಂಬೈನ್ ಇರಲಿಲ್ಲ ಹೋಸತಿ ಸತಿ. ಬಟ್ ಈ ಸತಿ ಇವರೇ ವಿನ್ನರು, ಇನ್ನೊಬ್ರು ಅವ್ರ ಜೊತೆ ಪಾರ್ಟ್ನರು. ಈ ಸತಿ ಇಬ್ಬರು ಜೊತೆಯಾಗಿ ಬಂದ್ವಿ, ಈ ಸತಿ ವಿನ್ ಆಗಿದೆ. ತುಂಬಾ ಸಂತೋಷ ಆಗ್ತಾ ಇದೆ.
ಭಾಗವಹಿಸೋದಕ್ಕೆ ಹೇಗೆ ಅನ್ನಿಸ್ತದೆ ನಿಮಗೆ? ಈ ನಿಗಮದಿಂದ ಈ ಸ್ಪೋರ್ಟ್ಸ್ಗಳು ಯಾಕಂದ್ರೆ ನಿಮಗೆ ಒತ್ತಡ ಇರುತ್ತೆ.
ತುಂಬಾ ಸಂತೋಷ ಆಗ್ತದೆ. ನಿಗಮದಿಂದ ಸಹ ಸಂಸ್ಥೆ ವತಿಯಿಂದ ಮಾಡ್ತಾ ಇಲ್ಲ. ಸಂಸ್ಥೆ ವತಿಯಿಂದ ಮಾಡಿದ್ರೆ ತುಂಬಾ ನಮಗೆ ಅನುಕೂಲ ಆಗುತ್ತೆ. ಅಂದ್ರೆ ಒಂದು ಸ್ಪೋರ್ಟ್ಸ್ ಬಗ್ಗೆ ಎಲ್ಲರಿಗೂ ಒಂದು ಇದಿರುತ್ತೆ. ಸ್ಪೋರ್ಟ್ಸ್ ಆಡೋದ್ರಿಂದ ಆರೋಗ್ಯ ದೃಷ್ಟಿಯಿಂದನೂ ಒಳ್ಳೇದು. ಎಲ್ಲಾ ಸಂಸ್ಥೆಗಳಲ್ಲಿ ಇದೆ, ನಮ್ದೊಂದು ಸಂಸ್ಥೆಯಲ್ಲಿ ಮಾತ್ರ ಮಾಡ್ತಾ ಇಲ್ಲ. ನಮ್ಗೆ ಆಕ್ಚುಲಿ ನಮ್ಮ ಸಂಸ್ಥೆಯಲ್ಲೂ ಈ ತರ ನಡೆಸಿರೋ ಗೇಮ್ಗಳನ್ನ ಹೋಗಿ ಒಂದೊಂದು ಒಂದೊಂದು ಡಿವಿಷನ್ ಇಂದ ಸಾವಿರಾರು ಜನ ಇದ್ರಲ್ಲ, 4 ಜನ ಕಳಿಸ್ಬೋದು. ಏನು ಸಂಸ್ಥೆಗೆ ಅವತ್ತಿಂದ ಏನಂತಂದ್ರೆ ಮಾಡಿದ್ರೆ ತುಂಬಾ ಅನುಕೂಲ ಆಗುತ್ತೆ ನಮಗೂ. ಸಂಸ್ಥೆ ವತಿಯಿಂದ ಮಾಡಿದ್ರೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ ಅಂತ ನಾವು ಇಷ್ಟಪಡ್ತೀವಿ
ಫೈನಲ್ ಗೆಲ್ತೀನಿ ಅಂತ ಅನ್ಕೊಂಡಿದ್ರ ಸರ್?
ಸರ್. ನನ್ಗೆ ಕಾನ್ಫಿಡೆನ್ಸ್ ಇತ್ತು ಸರ್, ಕಾನ್ಫಿಡೆನ್ಸ್ ಇತ್ತು.
ತಮ್ಮ ಹೆಸರು?
ರವಿ ಅಂತ ಸರ್.
ಸರಿ ಸರ್, ಮಾತಾಡಿ. ಫೈನಲ್ ಬಂದು ರನ್ನರ್ ಅಪ್ ಆಗಿದ್ರ, ಹೇಗೆ ಅನಿಸ್ತದೆ?
ತುಂಬಾ ಖುಷಿ ಆಗುತ್ತೆ ಸರ್. ನಮ್ಮ ಈ ಕೆಲಸದ ಒತ್ತಡದಲ್ಲಿ ನಾವು ಈ ತರ ಒಂದು ಆಕ್ಟಿವಿಟೀಸ್ನ ಮಾಡಿರೋದು ತುಂಬಾ ಒಳ್ಳೇದಾಗ್ತದೆ ಎಂಪ್ಲಾಯ್ಗಳಿಗೆ. ಎಲ್ಲರೂ ಇದನ್ನ ರೂಢಿಸ್ಕೊಳ್ಳಿ, ನಿಮ್ಮ ಆರೋಗ್ಯ ಚೆನ್ನಾಗಿರ್ತದೆ ಅಂತ ಹೇಳಿ ಇದು ಮಾಡ್ತೀವಿ ಸರ್.
ಕಳೆದ ಬಾರಿನೂ ಭಾಗವಹಿಸಿದ್ರ ಸರ್?
ಹೌದು ಸರ್, ಕಳೆದ ಬಾರಿ ಭಾಗವಹಿಸ್ತಿದ್ವಿ.
ಫೈನಲ್ ಬಂದಿದ್ರ?
ಫೈನಲ್ ಬಂದಿರಲಿಲ್ಲ ಇಲ್ಲ, ಇದೆಲ್ಲ ಹೊರಟು, ಕ್ವಾರ್ಟರ್ ಫೈನಲ್ ಹೊರಟೋದು ಸರ್.
ಈಗ ಫೈನಲ್ ಬಂದು ರನ್ನರ್ ಅಪ್ ಆಗಿದ್ರ, ಏನ್ ಹೇಳಕ್ ಇಷ್ಟಪಡ್ತೀರಾ?
ಹೌದು ಸರ್.
ಯಾಕಂದ್ರೆ ಕೆಲಸದ ಒತ್ತಡ ನಿಮ್ಗೆ, ಆದ್ರೂ ಈ ತರ ಸ್ಪೋರ್ಟ್ಸ್ಗಳು ಆಡಿ ಈ ತರ ಮಾಡೋದು ಹೆಂಗ್?
ಹೌದು ಸರ್. ಅದೇ ಸರ್, ಈಗ ನಾವು ಏನೇ ಒತ್ತಡ ಇದ್ರು ಟೆನ್ಷನ್ ತಗೊಳ್ದೇನೆ ಡ್ಯೂಟಿ ಮಾಡ್ಕೊಂಡು ಡ್ಯೂಟಿ ನಡುವೆ ಈ ತರ ಪ್ರಾಕ್ಟೀಸ್ ಮಾಡಿದ್ರೆ ಒಳ್ಳೇದಾಗುತ್ತೆ. ದೇಹಕ್ಕೂ ಒಳ್ಳೇದು, ನಮಗೂ ಒಳ್ಳೇದು, ಫ್ಯಾಮಿಲಿನೂ ತುಂಬಾ ಚೆನ್ನಾಗಿರ್ತಾರೆ. ನಮ್ಮ ಯಜಮಾನರು ಕೆಲಸಕ್ಕೆಲ್ಲ ಹೋದ್ರೂ ಕೂಡ ಬಂದು ಪ್ರಾಕ್ಟೀಸ್ ಮಾಡ್ತಾರೆ, ಆಟ ಆಡ್ತಾರೆ, ಒಳ್ಳೇದಾಗಿದ್ದಾರೆ ಅಂತ ಅವ್ರಿಗೊಂದು ಇದಾಗಿ ಒಳ್ಳೇದಾಗುತ್ತೆ ಸರ್. ಅದು
ಈಗ ರನ್ನರ್ ಅಪ್ ಆಗಿರೋದಕ್ಕೆ ಏನು ಅನಿಸ್ತದೆ?
ತುಂಬಾ ಖುಷಿ ಆಗ್ತಾ ಇದೆ ಸರ್.
ತಮ್ಮ ಹೆಸರು?
Ravikumar R, Vijayanagara depot, Mysuru.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.